ನಮಸ್ಕಾರ ಸರ್.
ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ಭೀಮ್ಸಿ ಮೂಲಿಮನಿ ಅಂತ.
ಭೀಮ್ಸಿ ಮೂಲಿ ಮನೆಯವರು. ನಿಮ್ಗೆ ಏನ್ ಸಿಹಿ ಕೊಠಡಿಯನ್ನ ನಿರ್ವಹಣೆ ಮಾಡ್ಲಿಕ್ಕೆ ಕೊಟ್ಟಾರ?
ಈ ಸಿಹಿ ಕೊಠಡಿಗೆ ನಿರ್ವಹಣೆಗೆ ನಮ್ಮ ಜವಾಬ್ದಾರಿ ಐತೆ.
ನಿಮ್ಮನ್ನ ಹಾಕ್ಯಾರ. ಓಕೆ, ಒಂದ್ ಸ್ವಲ್ಪ ನಮ್ಮ ಭಕ್ತರಿಗೆ ತೋರ್ಸನ್ರಿ ಸಿಹಿ ಕೊಠಡಿ ಬಗ್ಗೆ.
ಬನ್ನಿ.
ಬರ್ರಿ ಹೋಗೋಣ ಸರ್. ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ?
ನಮ್ಮ ಸುತ್ತಮುತ್ತಲ ಅಂತ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ರಾಯಚೂರು ಜಿಲ್ಲೆ ಆಗಿರ್ಬೋದು ಮತ್ತು ಸುತ್ತಮುತ್ತಲಿರುವಂತ ಎಲ್ಲಾ ಜಿಲ್ಲಾದವರು ಕೂಡ ಸಿಹಿಗಳನ್ನು ತಂದು ಈ ಸಿಹಿ ಪದಾರ್ಥಗಳನ್ನು ಇಲ್ಲಿ ಸೇವೆಗಾಗಿ ದಾಸೋಹಕ್ಕಾಗಿ ಕೊಟ್ಟಿರ್ತಾರೆ.
ಭಕ್ತರು ಯಾವ್ಯಾವ ಸಿಹಿ ಪದಾರ್ಥಗಳನ್ನು ಕೊಡ್ತಾ ಇದ್ದಾರೆ ಇಲ್ಲಿ?
ನೋಡ್ರಿ, ಇಲ್ಲಿ ಸಿಹಿ ಪದಾರ್ಥ ಲಾಡು ಆಗಿರ್ಬೋದು, ಮತ್ತು ಒಳ್ಳೆ ಬೇಸನ್ ಆಗಿರ್ಬೋದು, ಶೇಂಗಾದ ಹೋಳಿಗೆ ಆಗಿರ್ಬೋದು, ಕರ್ಚಿಕಾಯಿ ಆಗಿರ್ಬೋದು, ಈಗ ತಾನೇ ಬಂದಂತಹ ರವಾದ ಉಂಡೆ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು, ತರ ತರದಂತಹ ಸಿಹಿ ಪದಾರ್ಥಗಳನ್ನು ಕೂಡ ಈ ದಾಸೋಹಕ್ಕೆ ಭಕ್ತರು ಕೊಟ್ಟಿರ್ತಾರೆ.
ಕೊಡ್ತಾ ಇದ್ದಾರೆ.
ಕೊಡ್ತಾರೆ.
ಆ ಕೊಡುವಂತ ಭಾವನೆ ಇರ್ತದಲ್ಲ, ಅವ್ರು ಕೊಡುವಂತಹ ಮನಸ್ಥಿತಿ ಇರ್ತದಲ್ಲ, ಅದನ್ನ ನೀವು ನೋಡ್ತೀರಲ್ಲ, ಏನ್ ಅನ್ಸುತ್ತ? ಯಾವ ರೀತಿ ಅದನ್ನ ಗಮನಿಸ್ತೀರ ಅಂತ?
ನೋಡ್ರಿ ನೋಡ್ರಿ, ಇದೇನ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ತನಗೆ ಅನ್ನಂಗ ಗಾದೆ ಹಂಗೆ ಎಲ್ಲರೂ ಕೂಡ ತನುಮನದಿಂದ ಎಲ್ಲಾ ಭಕ್ತಾದಿಗಳು ಕೂಡ ಈ ಅಜ್ಜನ ಜಾತ್ರೆಗೆ ಮಹಾದೋಷಕ್ಕಾಗಿ ಕೊಡ್ತಾರೆ.
ಹ್ಮ್
ಯಾಕಂದ್ರೆ ಈ ಕೊಟ್ಟಿದ್ದು ನಂಗೆ ಮತ್ತೆ ಒಳ್ಳೆ ಅಜ್ಜ ಕೊಡ್ತಾನ ಆ ಮನೋಭಾವದಿಂದ, ಮತ್ತೆ ಒಳ್ಳೆ ನಾವು ಕೊಟ್ಟಿದ್ದೆಲ್ಲ ಬೆಳಿತೈತಿ, ದಾಸೋಹಕ್ಕೆ ಅಜ್ಜಗೆ ಏನ್ ಕೊಟ್ರು ನಾವು ಕಡಿಮೆ, ನಾವೆಲ್ಲರೂ ಕೂಡ ಅಜ್ಜನ ಹೃದಯದಲ್ಲಿ ನಮ್ಮಲ್ಲಿ ಅದಾನ ಅಂತ ಮನೋಭಾವದಿಂದ ತನುಮನದಿಂದ ಎಲ್ಲಾ ಭಕ್ತಾದಿಗಳು ಬಂದು ತಮಗೆ ಏನೇನು ಬೇಕು ಅನ್ನೋದು ಎಲ್ಲಾ ಮನೆಯಲ್ಲಿ ಮಾಡ್ಕೊಂಡು ಸಿಹಿ ಪದಾರ್ಥಗಳಾಗಿರ್ಬೋದು, ರೊಟ್ಟಿಗಳಾಗಿರ್ಬೋದು, ತಾವ್ ಏನೇನ್ ಅನ್ಕೊಂಡಿರ್ತಾರೆ ಎಲ್ಲಾ ತರ ಆದಂತಹ ಅಜ್ಜನ ಮಹಾದಾಸೋಹಕ್ಕೆ ಭಕ್ತಗಳು ತನುಮನದಿಂದ ಕೊಟ್ಟಿರ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಇಂಥದ್ರೊಳಗ ಒಂದ್ ಅಜ್ಜಿ, ಒಬ್ಬ ಅಜ್ಜ, ಇನ್ಯಾರೋ ಒಬ್ಬ ಸಣ್ಣ ವ್ಯಕ್ತಿ, ಸಣ್ಣ ಅಂತ ಹೇಳಿದ್ರೆ ತಪ್ಪಾಗತ್ತ, ಅಂತವ್ರು ಬಂದು ಅಜ್ಜಗ ನಂದೊಂದು ಅಳಿಲು ಸೇವೆ ಇರ್ಲಿಯಪ್ಪ ಅಂತ ಹೇಳಿ ಕೊಡಕ್ ಬರ್ತಾರಲ್ಲ, ಅಂತವ್ರದ್ರೊಳಗೆ ಯಾರ ನೀವು ಗಮನಕ್ಕೆ ಬಂದೈತ?
ನೋಡಿದ್ರೆ ಮೊನ್ನೆ ಒಂದು ಅಜ್ಜಿ ಇಲ್ಲೇ ಹಿಟ್ನಾಳ ಅಂತಂದು ಮುದಕಿ ಸುಮಾರು ಒಂದು 67 ವರ್ಷ ಆಗೈತಿ.
ಹ್ಮ್ ಹ್ಮ್
ಆಕೆ ಮಾಡಿದ್ಲು, ಯಾಕೆಮ್ಮ ಇಲ್ಲಿ ಯಾಕೆ ಬಂದ್ ಕುಂತೀನಿ ಅಂದ. ಇಲ್ಲಪ್ಪ, ನಾನು ಮನೇಲಿಂತ ಒಂದು 20 ಚಪಾತಿ ಒಂದ್ 10 ಹೋಳಿಗೆ ಮಾಡ್ಕೊಂಡ್ ಬಂದೀನಿ ಅಂತಂದ. ನನಗೆ ಬಹಳ ಪ್ರೇರಣೆ ಆಯ್ತು. ಈ ಅಜ್ಜಿಯಲ್ಲಿ ಕೂಡ ನಮ್ಮ ಈ ಕೊಪ್ಪಳದ ಗವಿಸಿದ್ದಪ್ಪ ಅಜ್ಜನು ಕೂಡ ಸೇವೆ ಐತಲ್ಲಪ್ಪ, ನಾ ಮಾಡ್ಬೇಕು, ಇಷ್ಟು ವಯಸ್ಸಾದ್ರೂ ಕೂಡ ನಾನು ಮನೆಯಲ್ಲಿ ಕೂಡ್ಲಾರ್ದೆ ಅಜ್ಜನ ಸೇವಾ ಮಾಡ್ಬೇಕು ಅನ್ನೋದು ನಮ್ಗೆಲ್ಲ ಪ್ರೇರಣೆ ಆಗ್ತಾರೆ ಸರ್ ಅವರೆಲ್ಲ.
ಹ್ಮ್ ಅಜ್ಜಿ ಚಪಾತಿ ಇವನ್ನೆಲ್ಲ ಕೊಡ್ತಾರೆ
ಒಂದ್ ಚಪಾತಿ ಮಾಡ್ಕೊಂಬಂದು 10 ಚಪಾತಿ 15 ಹೋಳಿಗೆ, ಶೇಂಗಾದ ಹೋಳಿಗೆ. ಇಲ್ಲಪ್ಪ ನಾನು ಅಜ್ಜಗ್ ಕೊಡ್ಬೇಕಂತ ನಾನು ಹಿಟ್ನಾಳಿಂದ ಬಂದೀನಿ ಅಂತಂದ. ಆ ಸೇವೆ ಮುಚ್ಚಿ ನಾವು ಕೂಡ ಪ್ರೇರಣೆ ಆಗ್ಬೇಕು.
ನೋಡ್ರಿ, ಎಂತ ಸೇವೆ.
ಎಂತ ವಯಸ್ಸಾದ್ರ ಅಜ್ಜಿ ಕೂಡ ಈ ಅಜ್ಜನ ಸೇವೆ ಮಾಡಕ್ ಬರ್ತಾರಂದ್ರೆ ಮತ್ ಇನ್ನ ಅಜ್ಜ ಎಷ್ಟು ಅವ್ರಿಗೆ ಮನದಲ್ಲಿ ಅಜ್ಜನ ಇರ್ಬೇಕು ಅಂತಂದು ಬಹಳ ಪ್ರೇರಣೆ ಆಗ್ತದೆ ಸರ್.
ಖುಷಿ ಆಯ್ತು ನಿಮ್ಗೆ.
ಬಹಳ ಖುಷಿ ಆಯ್ತು.
ಬರ್ರಿ ನೋಡೋಣ ಏನೇನು ಸಿಹಿ ಪದಾರ್ಥ ಕೊಟ್ಟಾರ ಒಂಚೂರು ನೋಡೋಣ ಬರ್ರಿ.
ನೋಡ್ರಿ, ಈಗ ತಾನೇ ಕುರೆಕೊಪ್ಪ ಬಳಗದಿಂದ ಅವ್ರ ಏನ್ ಮಾಡಿದ್ರ ಅಂದ್ರೆ 7 ಕ್ವಿಂಟಲ್ ಬುಂದೆ ಲಾಡನ್ ಕೊಟ್ರ.
ನೋಡಿ ಸರ್. ಓಕೆ. ಹಾ ಹಾ ಇವರು ಹಾ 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 ಹಾ
ಈ ಕುರೇಕೊಪ್ಪ ಬಳ್ಳಾರಿ ಜಿಲ್ಲೆ ಇರುವಂತ ಸಂಡೂರು ತಾಲೂಕಿನವರು ಕುರೇಕೊಪ್ಪ ಬಳಗದಿಂದ 3 ಕ್ವಿಂಟಲ್ ಬುಂದಿಯನ್ನು ಕೊಟ್ಟಿರ್ತಾರೆ.
ಹಾ ಹಾ 7 ಕ್ವಿಂಟಲ್.
ಅಜ್ಜನ ಸೇವೆಗೆ ನಮ್ದೊಂದು ಅಳಿಲು ಸೇವೆ ಇಳಿಲಿ ಅಂತಂದು ಹೋದ ವರ್ಷ ಏನ್ ಮಾಡಿದ್ರ ಅಂದ್ರ ಅವರು ಕ್ವಿಂಟಲ್ ಗಟ್ಲೆ ಒಂದು ಎಣ್ಣೆ ಡಬ್ಬಿಯನ್ನು ಕೊಟ್ಟಿದ್ರು.
ಹ್ಮ್ ಹ್ಮ್
ಈ ವರ್ಷ ಏನ್ ಮಾಡ್ರ, ಇವತ್ತು ಚೇಂಜ್ ಮಾಡೋಣ, ಅಜ್ಜಗ ಒಂದ್ ಪ್ರಸಾದಕ್ಕೆ ಒಂದು ಏನೋ ಬಿಂದವನ್ನು ಕೊಡೋಣ ಅಂತಂದು 7 ಕ್ವಿಂಟಲ್ ಬುಂದಿ ಲಾಡನ್ನು ಕೊಟ್ಟಿರ್ತಾರೆ.
ಓ ಹಾ ಹಾ ಸೂಪರ್ ರೀ. ಓಕೆ. ಹಾ ಇವ್ರ ಹಾ
ನೋಡ್ರಿ, ಅಜ್ಜನ ದಾಸೋಹಕ್ಕೆ ಕ್ವಿಂಟಲ್ ಗಟ್ಲೆ ಮಾದ್ಲಿನ ಕೊಟ್ಟಿರ್ತಾರ.
ಹಾ ಹಾ
ಯಾಕಂದ್ರೆ ಇಲ್ಲಿ ಬರೇ ಬುಂದೆವು ಕರ್ಚಿಕಾಯಿ ಅಲ್ಲ, ನಮ್ಮ ಹಳ್ಳಿಯಲ್ಲಿ ಕೂಡ ಮಾದ್ಲಿ ಅಷ್ಟು ಕೈಯಲ್ಲಿ ಏನ್ ಮಾಡ್ತಾರ ಅಂದ್ರೆ ಗೋಧಿ ಹಿಟ್ಟಿನಿಂದ ಚಪಾತಿ ಟೈಪ್ ಮಾಡಿ ಅದರಲ್ಲಿ ಬೆಲ್ಲವನ್ನು ಮಿಶ್ರಣ ಮಾಡಿ ಒಟ್ಟು ಒಂದು ಮಾದ್ಲಿಯನ್ನು ಅಜ್ಜನ ದಾಸೋಹ ಕೊಡೋಣ ಅನ್ನೋ ವಿಚಾರದಿಂದ ಕ್ವಿಂಟಲ್ ಗಟ್ಲೆ ಮಾದ್ಲಿನ ಕೊಟ್ಟಿರ್ತಾರ.
ತಾವೇ ತಯಾರು ಮಾಡಿ ಹ್ಮ್ ಈ ಕರ್ಚಿಕಾಯಿ ಎಷ್ಟು ಅದ ಇವು?
ಸರ್ ಕರ್ಚಿಕಾಯಿ ಲೆಕ್ಕ ಇಲ್ಲ ಸರ್, ಅವು ಕ್ವಿಂಟಲ್ ಗಟ್ಟಲೆ ಇವೆಲ್ಲ ನೋಡ್ತಿರಲ್ಲ, ಅಷ್ಟು ಕೂಡ ಕರ್ಚಿಕಾಯಿ.
ಎಷ್ಟು ಕರ್ಚಿಕಾಯಿ?
ಪ್ರತಿಯೊಂದು ಜಿಲ್ಲೆದವರು ಪ್ರತಿಯೊಂದು ಗ್ರಾಮದ ಸ್ವಇಚ್ಛೆಯಿಂದಾಗಿ ತಮ್ಮ ಮನೆಯಲ್ಲಿ ಕರ್ಚಿಕಾಯಿಯನ್ನು ಮಾಡಿಕೊಂಡು ಮತ್ತೊಳ್ಳೆ ಒಂದು ವಾಹನ ಟ್ಯಾಕ್ಟರ್ ಆಗಿರ್ಬೋದು, ಒಂದು ಟಮ್ಟಮ್ ಆಗಿರ್ಬೋದು, ಎಲ್ಲಾ ಕಡೆ ಮಾಡ್ಕೊಂಡು ಈ ಅಜ್ಜನ ದಾಸೋಹಕ್ಕಾಗಿ ದೇಣಿಗೆಗೆ ಅಥವಾ ಸೇವೆಯನ್ನು ಸಲ್ಲಿಸ್ತಾ ಹೋಗ್ತಾರೆ.
ಹ್ಮ್ ಏನ್
ಇಲ್ಲಿ ವಸತಿ ನಿಲಯ ಅಂತಂದು ನಮ್ಮ 3,500 ಮಕ್ಕಳ ವಿದ್ಯಾರ್ಥಿ ವಸತಿ ನಿಲಯದ ಅಜ್ಜವ್ರು ಕಟ್ಸ್ಯಾರ ಉಚಿತವಾದಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಕೂಡ ಮೇಲ್ವಿಚಾರಾಗಿ ಕೆಲಸ ಮಾಡ್ತೀವಿ. ಆದ ವಿದ್ಯಾರ್ಥಿಗಳು ಜಾತ್ರೆಗೆ ಹೋದ ನಂತರ ನಮ್ಗೆ ಈ ಕೊಠಡಿ ಒಳಗೆ, ಸಿ ಕೊಠಡಿ ಒಳಗೆ ನಮ್ಮನ್ನ ಮೇಲ್ವಿಚಾರಕ್ಕಾಗಿ ಕೆಲಸ ನಿರ್ವಹಿಸಕ ನಮ್ಗೆ ಇಲ್ಲಿ ಡ್ಯೂಟಿ ಹಾಕ್ರಿ.
ಹ್ಮ್ ಭೀಮ್ಸಿ ಅವರು ನಿಮ್ಮ ಹೆಸರು. ನೀವು ಇಲ್ಲಿ ಸೇವೆ ಮಾಡ್ತಿರಲ್ಲ, ಇಲ್ಲಿರುವಂತಹ ಮಕ್ಕಳು, ಇಲ್ಲಿರುವಂತಹ ಒಂದು ಪ್ರಸಾದ ಸೇವೆ, ಇಲ್ಲಿರುವಂತಹ ಜನರು, ಇಲ್ಲೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತ ಅಂತ?
ಏನ್ ಅನ್ಸತ್ರಿ, ಬಾಳ ಖುಷಿ ಅನಸ್ತೈತಿ.
ಹ್ಮ್
ಅಜ್ಜನ ಕೂಡ ಚಿಕ್ಕ ಮಕ್ಕಳನಿಂದ ಹಿಡಿದು ವಯಸ್ಸಾದ ಮುದಿಯರು ಕೂಡ ಅಜ್ಜನ ಸೇವೆ ಮಾಡ್ಬೇಕಂತ ಅಂತಾರಲ್ಲ, ಆ ರೀತಿಯಾಗಿ ಅಜ್ಜ ಹೇಳ್ದಂಗ ಅಜ್ಜ ನಾನು ಏನದ ಮೊನ್ನೆ ಒಂದು ಪ್ರವಚನದಾಗ ನಂಗೆ ಯಾವ ಪ್ರಶಸ್ತಿಗಳನ್ನು ಬೇಡ, ಯಾಕಂದ್ರೆ ನಾನೆಲ್ಲ ಕೂಡ ನಮ್ಮ ಅಜ್ಜವರು ಅಂತ ನಂಗ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿರಲ್ಲ, ಅದ್ರ ಮುಂದೆ ನಾವು ಯಾವ್ದು ಪ್ರಶಸ್ತಿ ಬೇಡ ಅಂತ ಅಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಅಜ್ಜ ಸಣ್ಣ ಮಕ್ಕಳನ್ನಿಂದ ಹಿಡಿದು ವಯಸ್ಸಾದ ಮುದಿಯರ ವಯಸ್ಸಾದಂತಹ ಅಜ್ಜಿಯವರ ಜೋಡದಲ್ಲಿ ತನ್ನ ಹೃದಯದಲ್ಲಿ ಸ್ಥಾನ ಕೊಟ್ರಲ್ಲ, ಅದಕ್ಕಿಂತ ಏನು ಬೇಕು ಹೇಳಿ?
ಸೂಪರ್ ಸೂಪರ್. ಹ್ಮ್ ಹ್ಮ್ ನೀವು ಎಷ್ಟು ವರ್ಷದಿಂದ ಸೇವೆ ಮಾಡಕತ್ತೀರಿ ಇಲ್ಲಿ?
ನಾವು ಈಗ ಈ ವರ್ಷದಿಂದ ಒಂದು ಸುಮಾರು ಒಂದು 8 ತಿಂಗಳಿಂದ ಆತ ಸೇವೆ ಮಾಡಂತ.
8 ತಿಂಗಳಿಂದ.
ಕೇವಲ ಅಜ್ಜನ ಜಾತ್ರೆಗೆ ಸಿಹಿ ಕೊಠಡಿ ಒಳಗೆ ಮಾದ್ಲಿ, ಕರ್ಚಿಕಾಯಿ ಮತ್ತು ಶೇಂಗಾದೊಳಗೆ ಬೇಡ, ನಮ್ದು ಒಂದು ಸೇವೆ ಇರ್ಲಿ ಅಂತಂದು ಸುಮಾರು 30 ಬಾಕ್ಸ್ ಹುಬ್ಬಳ್ಳಿಯವರು ಮೈಸೂರು ಪಾಕನ್ನು ಕೂಡ ಈ ಅಜ್ಜನ ದಾಸೋಹಕ್ಕೆ ಸೇವೆ ಸಲ್ಲಿಸ್ತಾರೆ.
ಮೈಸೂರು ಪಾಕ್, ಧಾರವಾಡದಿಂದ ಮೈಸೂರು ಪಾಕ್, ಹುಬ್ಬಳ್ಳಿಯಿಂದ ಮೈಸೂರು ಪಾಕು, ಇವೆಲ್ಲ ಮೈಸೂರು ಪಾಕು.
ಮೈಸೂರು ಪಾಕ್, ಹುಬ್ಬಳ್ಳಿ ಧಾರವಾಡದಿಂದ ಮೈಸೂರು ಪಾಕ್, ಮೈಸೂರು ಪಾಕು, ಕರ್ಚಿಕಾಯಿ ಆಗಿರ್ಬೋದು, ಇವೆಲ್ಲ ಕರದಂಟಾಗಿರ್ಬೋದು.
ಹ್ಮ್ ಹ್ಮ್
ಒಟ್ಟು ಭಕ್ತರು ತಮ್ಗೆ ಏನ ಅನಿಸ್ತೈತೋ ಅಜ್ಜನ ಜಾತ್ರೆಗೆ ಒಟ್ಟು ವಿಶೇಷ ಇರಬೇಕು. ಅಜ್ಜನ ಜಾತ್ರೆ ಪ್ರತಿ ವರ್ಷನೂ ಕೂಡ ಒಂದು ವಿಶೇಷ ಆಗಿರ್ಬೇಕು.
ಹ್ಮ್ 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 ಹ್ಮ್
ಆ ರೀತಿಯಾಗಿ ಕರ್ಚಿಕಾಯಿ ಆಗಿರ್ಬೋದು, ಶೇಂಗಾದ ಹೋಳಿಗೆ ಆಗಿರ್ಬೋದು, ಕರದಂಟ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಮತ್ತು ರವೆ ಉಂಡೆ ಆಗಿರ್ಬೋದು, ಎಲ್ಲಾ ತರದಂತ ರವದ ಉಂಡೆನೂ ಬಂದಿದ್ದ.
ರವಾ ದುಂಡಿನೂ ಬಂದವು. ಬರ್ರಿ, ರವಾ ದುಂಡಿ ನೋಡೋಣ ಬರ್ರಿ. ಇದು ಏನಿದು?
ಇದು ಕರದಂಟ ಅಂತಂದ.
ಇದು ಕರ್ದಂಟು.
ಹ್ಞೂನ್ರಿ, ಕರದಂಟು ಈ ಕಡೆ ಅಲಿಪ್ ಅಂತಾರ.
ಹ್ಮ್ ಹ್ಮ್ ಹ್ಮ್
ಒಟ್ಟು ಸುಮಾರು ಇದು ಕೂಡ ಭಕ್ತರು ಕೂಡ ಈ ಅಜ್ಜನ ಮಹಾದಾಸೋಹಕ್ಕಾಗಿ ಕೊಟ್ಟಿರ್ತಾರೆ.
ಹ್ಮ್ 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 ಹ್ಮ್.
ಮತ್ತೆ ರವಾದುಂಡಿ.
ರವದುಂಡ್ರಿ. ಈಗ ಯಾಟ ಮುಂಡ್ರಿಗೆ ಅಂತ ಐತ್ರಿ ಇಲ್ಲಿ ಮುಂಡ್ರಿ ತಾಲೂಕು, ಇಲ್ಲಿ ಯಾಟ ಮುಂಡ್ರಿಗೆ ಅಂತ ಐತಿ.
ಹ್ಮ್
ಅವರು ಕೂಡ ಎಷ್ಟು ಅಂತಂದ್ರೆ 1 ಕ್ವಿಂಟಲ್ ರವದುಂಡಿ, 1 ಕ್ವಿಂಟಲ್ ರವದುಂಡಿ ಈ ಅಜ್ಜನ ದಾಸೋಹಕ್ಕಾಗಿ ನಮ್ದು ಕೂಡ ಸೇವೆ ಇರ್ಲಿ ಅಂತಂದು 1 ಕ್ವಿಂಟಲ್ ರವದುಂಡಿಯನ್ನು ಈ ಅಜ್ಜನ ದಾಸೋಹಕ್ಕೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಅವರು ಊರಿನವರು,
ಹ್ಞೂನ್ರಿ, ಇಲ್ಲೇ ಯಾಟ ಮುಂಡ್ರಿಗೆ ಕೊಪ್ಪಳಲಿಂತ ಏನು ಬಹಳ ಸಣ್ಣ ಹಳ್ಳಿ.
ಸಣ್ಣ ಹಳ್ಳಿ.
ಅವರು ಕೂಡ ಈ ಅಜ್ಜನ ದಾಸೋಹಕ್ಕಾಗಿ ನಮ್ದು ಒಂದು ಇರ್ಲಿ ಸೇವೆ ಅಂತಂದು ರವದುಂಡಿಯನ್ನು ಮಾಡಿ ಭಕ್ತರೆಲ್ಲ
ಹ್ಮ್ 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 ಅದ್ಭುತ ಅದ್ಭುತ ರೀ. ಏನ್ ಇಲ್ಲಿ ಈ ಭಕ್ತ ಸಾಗರದ ಭಕ್ತಿಯನ್ನ ಎಷ್ಟು ವರ್ಣನೆ ಮಾಡಿದ್ರು ಕೂಡ ಸಾಲಲ್ಲ, ಕಡಿಮೆ.
ಸಾಲದು ನೋಡ್ರಿ.
ಅಂತದ್ರೊಳಗ ನಮ್ಮ ಯುವ ಜನರು, ಯುವ ಪೀಳಿಗೆ ಈ ಭಕ್ತಿ ಸೇವೆಯಲ್ಲಿ ತೊಡ್ಕೊಂಡಿರೋದು ಅದಂತೂ ಅದ್ಭುತ.
ಅದ್ಭುತ,
ಎಲ್ಲಿ ನೋಡಿದ್ರು ಯುವ ಪೀಳಿಗೆ ಕಾಣಿಸ್ತಾ ಇದೆ. ಎಲ್ಲ ಸಣ್ಣ ಹುಡುಗರು, ಅವರು ಬಳ್ಳಾರಿಯಿಂದ ಬಂದಾರಂತ, ಒಂದು ಜನ ಎಲ್ಲೆಲ್ಲಿಂದನೂ ಬಂದಾರ ಅಂತ ಹೇಳ್ತಾರ. ಅದನ್ನ ನೋಡಿದ್ರೆ ಬಹಳ ಅದ್ಭುತ ಆಗುತ್ತೆ ಸರ್ ನಮ್ಗೆ.
ಬಹಳ ಖುಷಿ ನೋಡ್ರಿ. ಅಜ್ಜನ ಸೇವೆ ಬೀದರ್ಲಿಂತ ಹಿಡಿದು ಚಾಮರಾಜನಗರವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಅಜ್ಜನ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಬಂದಿರ್ತಾರೆ. ಆ ರೀತಿಯಾಗಿ ಪ್ರತಿಯೊಬ್ಬ ಚಿಕ್ಕ ಹುಡುಗಲಿಂತ ಹಿಡಿದು ಸಣ್ಣ ಅಜ್ಜಿಯವರು ಕೂಡ ಅಜ್ಜನ ಆಶೀರ್ವಾದ, ಅಜ್ಜನ ಕೃಪಾ ಆಶೀರ್ವಾದ, ಅಜ್ಜನ ಏನಾರ ನಾವು ಮಾಡ್ಬೇಕು, ಆ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಆ ಮನೋಭಾವನೆ ಇರುತ್ತೆ.
ಓಕೆ ಓಕೆ ಪ್ರಿಯ ವೀಕ್ಷಕರೇ, ಇದುವರೆಗೆ ನೀವು ಸಿಹಿ ಕೊಠಡಿಯ ಮೇಲ್ವಿಚಾರಕರಾಗಿರ್ತಕ್ಕಂಥ ಭೀಮ್ಸಿ ಮೌಲಿಮನಿಯವರು ಇಲ್ಲಿಯ ಒಂದು ವಸತಿ ಶಾಲೆಯ ಮೇಲ್ವಿಚಾರಕರು ಇವರು. ಕನಿಷ್ಠ ಜಾತ್ರೆ ಆದಾಗಿಂದನೂ ಕೂಡ ಇದರ ಒಂದು ಸೇವೆಯನ್ನ ಈ ಭೀಮ್ಸಿ ಅವರೇ ವಹಿಸ್ಕೊಂಡಿದ್ದಾರೆ. ಅದ್ರೊಳಗ ಒಂದು ಸಣ್ಣದೊಂದು ಕತೆ ಹೇಳಿದ್ರು, ಅಜ್ಜಿಯ ಒಂದು ಕತೆ. ಇದ್ರೊಳಗ ದೊಡ್ಡ ದೊಡ್ಡ ಶ್ರೀಮಂತರು, ಇನ್ಯಾರೋ ಒಬ್ಬರ ಅಗರ್ಭ ಶ್ರೀಮಂತರು ಸಿಹಿ ತಿಂಡಿ ಇವನ್ನೆಲ್ಲ ತಂದು ಕೊಟ್ಟದ್ದು ವಿಶೇಷ ಅಲ್ಲ ಸರ್ ನನಗೆ. ಇದ್ರೊಳಗ ಒಂದು ಅಜ್ಜಿ ಊರಿಂದ ನಾನೇ ಬುತ್ತಿ ಕಟ್ಕೊಂಡು ಅಜ್ಜಗ ಸೇವೆಗೆ ದಾಸೋಹಕ್ಕೆ ಇದನ್ನ ಕೊಡ್ಬೇಕು ಅಂತ ಹೇಳಿ ಬಂದಿದ್ರು ಅಂತ ಹೇಳಿದ್ರು. ಅದು ನನಗ ಮನಸ್ಸಿಗೆ ತಟ್ಟಿತು ಸರ್. ಇಂತಹ ಸೇವೆ ನನಗ್ ಬಹಳ ಖುಷಿ ಅನಿಸುತ್ತೆ ಅಂತಂದ್ರು ಸರ್. ಬಹಳ ನನಗ ಒಂದು ಒಳ್ಳೆ ಕತೆ ಹೇಳಿದ್ರಿ, thank you sir. ನಿಮಗ ನಾನು ನೋಡೋದು ಒಂದ್ ಕಡೆಗೆ ಆಗಿರ್ಬೋದು, ನಮ್ಮ ವೀಕ್ಷಕರು ನೋಡೋದು ಒಂದ್ ಕಡೆಗೆ ಆಗಿರ್ಬೋದು, ನಾನು ಫಸ್ಟ್ ನೋಡಿದ್ನಲ್ಲ ಈ ಒಂದು ಕಥೆನ, ಅದು ನನಗ ರೋಮಾಂಚನ ಅನಿಸ್ತು ಸರ್. ಆ ಅಜ್ಜಿಯ ಕತೆ.
ಹೌದು ಸರ್,
ಆ ಅಜ್ಜಿ ಒಂದ್ಸರಿ ಸಿಕ್ರು ಅಂತಂದ್ರ ಅವ್ರನ್ನೂ ಒಂದ್ಸರಿ ಕಾಣೋಣ. ಅವ್ರ ಅಡ್ರೆಸ್ ಕೊಡಿ ದಯವಿಟ್ಟು. Thank you sir.
Thank you, ಧನ್ಯವಾದ ಸರ್.
Okay.